ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಕೊಳ್ಳೇಗಾಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನ ವಾರ್ಷಿಕ ಮಹಾಸಭೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವಾರ್ಷಿಕ ಮಹಾಸಭೆಯು ಕೊಳ್ಳೇಗಾಲ ಉಮಾಶಂಕರ ಕಲ್ಯಾಣ ಮಂಟಪದಲ್ಲಿ ನೆರವೇರಿತು. ಈ ಸಂದರ್ಭದಲ್ಲಿ ಹಾಜರಿದ್ದಂಥ ಅನೇಕ ಸದಸ್ಯರು, ಸರ್ವ ಸದಸ್ಯರ ಸಭೆಯನ್ನು ಇಲ್ಲಿ ಕರೆಯಲಾಗಿತ್ತು. ಸಭೆಯ ಅಧ್ಯಕ್ಷತೆಯನ್ನು ಪ್ರಾಥಮಿಕ ಕೃಷಿ ಬ್ಯಾಂಕಿನ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದ ಎಚ್ ಎಂ ಮಹಾದೇವಪ್ಪರವರು ಅಧ್ಯಕ್ಷತೆ ವಹಿಸಿದ್ದರು. ಆ, ದೇವತಾ ಪ್ರಾರ್ಥನೆಯೊಂದಿಗೆ ಮತ್ತು ರೈತ ಗೀತೆಯೊಂದಿಗೆ ಆರಂಭವಾದಂತಹ ಆ ಕಾರ್ಯಕ್ರಮದಲ್ಲಿ ಆ, ಸರ್ವ ಸದಸ್ಯರ ಸಭೆಯಲ್ಲಿ ಅನೇಕ ವಿಷಯಗಳನ್ನು ಚರ್ಚಿಸಿ ಓದಿ ರೆಕಾರ್ಡ್ ಮಾಡಲಾಯಿತು. ಆ, ಈ ಸಂದರ್ಭದಲ್ಲಿ ಸ್ವಾಗತ ಭಾಷಣ ಮತ್ತು ವಾರ್ಷಿಕ ಮಹಾಸಭೆಯ ಆ, ಪ ಓದಿ ಆಹ್ವಾನ ಪತ್ರಿಕೆಯನ್ನು ಓದಿ ರೆಕಾರ್ಡ್ ಮಾಡಲು ಮಾಡದ ಮಾಡಿದರು ಮತ್ತು ಹಿಂದಿನ ವಾರ್ಷಿಕ ಮಹಾಸಭೆಯ ನಡವಳಿಕೆಗಳನ್ನು ಓದಿ ರೆಕಾರ್ಡ್ ಮಾಡಲಾಯಿತು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾಲಿನ ಆಡಳಿತ ವರದಿಗಳನ್ನು ಓದಲಾಯಿತು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತನೇ ಸಾಲಿನ ಜಮಾ ಖರ್ಚು, ವ್ಯಾಪಾರ ಸಂಖ್ಯೆ, ಲಾಭ ನಷ್ಟ, ಆಸ್ತಿ ಜವಾಬ್ದಾರಿ ಹುದ್ದೆಗಳನ್ನು ಓದಿ ರೆಕಾರ್ಡ್ ಮಾಡಲು ಮಾಡಲಾಯಿತು ಮತ್ತು ಅಂಗೀಕಾರ ಮಾಡಲಾಯಿತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ ಮಂಜೂರಾತಿಯ ಬಗ್ಗೆ ನೀ ಬಗ್ಗೆ ಮಾಹಿತಿ ನೀಡಲಾಯಿತು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಆ ಆಡಳಿತ ಆ ಅಂದಾಜಿಗಿಂತ ಹೆಚ್ಚಿನ ಖರ್ಚು ಆದ ಬಗ್ಗೆ, ಆದ ವಸ್ತುಗಳ ಬಗ್ಗೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಆ, ಬಾಬ್ತುಗಳ ಬಗ್ಗೆ ಚರ್ಚೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಓದಿ ಅದರ ಸಂಬಂಧಪಟ್ಟಂಥ ಅಂಗೀಕಾರ ಮಾಡೋದರ ಬಗ್ಗೆ ಚರ್ಚೆ ಮಾಡಲಾಯಿತು. ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಿವ್ವಳ ಲಾಭ ವಿಲೇವಾರಿ ಮಾಡುವ ಬಗ್ಗೆ ವಿಚಾರವನ್ನು ಚರ್ಚೆ ಮಾಡಲಾಯಿತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಪರಿಶೋಧಕರ ಆಯ್ಕೆ ಬಗ್ಗೆ ಸಹ ಸಹಕಾರಿ ಕಾಯ್ದೆ ಅರವತ್ತ್ಮೂರ ಬಗ್ಗೆ ಆಯ್ಕೆ, ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇನ್ನಿತರ ವಿಷಯಗಳನ್ನು ಈ ಸಂದರ್ಭದಲ್ಲಿ ಚರ್ಚೆ ಮಾಡಲಾಯಿತು. ಅಂದ್ಯ ಅಧ್ಯ ಅಂತ್ಯದಲ್ಲಿ ಅಧ್ಯಕ್ಷರ ಭಾಷಣದೊಂದಿಗೆ ಕಾರ್ಯಕ್ರಮ ಮುಗಿಯಿತು ಮತ್ತು ವಂದನಾರ್ಪಣೆಯೊಂದಿಗೆ ಮತ್ತು ರಾಷ್ಟ್ರಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಅಂತಿಮಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಸರ್ವ ಸದಸ್ಯರ ಸಭೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನ ಎಲ್ಲ ಸದಸ್ಯರುಗಳು ಈ ಸಂದರ್ಭ ಹಾಜರಿದ್ದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೊಂದು ಮತ್ತೊಂದು ವಿಶೇಷ. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಮಹದೇವಪ್ಪನವರು ಎಲ್ಲ ಸದಸ್ಯರಿಗೆ ಮತ್ತು ಈ ಸಭೆಯ ಯಶಸ್ವಿಯ ಬಗ್ಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಉಪಾಧ್ಯಕ್ಷರಾದ ಎಂ ಶೀಲಾ ಮತ್ತು ಚಿಕ್ಕಬಸೇಗೌಡ, ನಿರ್ದೇಶಕರಾದ ಚಿಕ್ಕಬಸೇಗೌಡ, ಶಿವಮೂರ್ತಿ, ಮಹದೇವಸ್ವಾಮಿ, ಮಾಜಿ ಅಧ್ಯಕ್ಷರಾದ ಪಿ ಸೋಮಶೇಖರ್ ಹಾಗೂ ಕೆಂಪನಪಾಳ್ಯ ಮಹೇಶ್, ರಮೇಶ್, ಮದನಹಳ್ಳಿ ರಮೇಶ್ ಮತ್ತು ಲಕ್ಕರ್ಸನಪಾಳ್ಯ ಮಹೇಶ್, ಬಾಲಸುಬ್ರಹ್ಮಣ್ಯ ಸ್ವಾಮಿ ಮದನಹಳ್ಳಿ ಮತ್ತು ಶ್ರೀಮತಿ ಶೈಲಜಾ, ಮುಳ್ಳೂರಿನ ಶೈಲಜಾ ಸೇರಿದಂತೆ ಆರ್ ಕುಮಾರ್ ಮೇಲ್ವಿಚಾರಕರು, ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಪ್ರತಿನಿಧಿ ಕೊಳ್ಳೇಗಾಲ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಂತ ಬಿ ನಾಗರಾಜ್ ಅವರು, ಶ್ರೀಮತಿ ಮಣಿ ನಗದು ಗುಮಾಸ್ತರು ಮತ್ತು ಆರ್ ಪ್ರಸನ್ನಮೂರ್ತಿ ಅಕೌಂಟೆಂಟ್, ಪ್ರತಾಪ್ ಕುಮಾರ್ ಅವರು ಗುಮಾಸ್ತರು ಮತ್ತು ಎಂ ಮಧು ಮಾರಾಟ ಗುಮಾಸ್ತರು, ಶಿವಕುಮಾರ್ ಟೆಂಡರ್ ಮುಂತಾದವರು ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಯಶಸ್ವಿಗೆ ಪಾಲ್ಗೊಂಡಿದ್ದರು.
ಇದಲ್ಲದೆ ಆ, ಪ್ರತಿಭಾ ಪುರಸ್ಕಾರ ಸೇರಿದಂತೆ ಸನ್ಮಾನ ಸ- ಸ- ಸಮಾರಂಭ ಕೂಡ ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ನೆರವೇರಿಸಲಾಯಿತು.
ಸಭೆ ಈಗ ಸರ್ ನಮ್ಮ ಏನು ಒಂದು ವರ್ಷದಲ್ಲಿ ನಾವೇನು ಸಾಧನೆ ಮಾಡಿದ್ದೀವಿ ಅದನ್ನು ನಮ್ಮ ಎಲ್ಲ ಸದಸ್ಯರು ಕೂಡ ಓಪನ್ ಆಗಿ ಎಲ್ಲರೂ ತಿಳುವಳಿಕೆ ಮಾಡೋದು, ಅಂಕಿಅಂಶಗಳ ಮುಖಾಂತರ ಎಲ್ಲರಿಗೂ ಕೊಡೋ ಅಂತ ಒಂದು ಉದ್ದೇಶದಿಂದ ಸಭೆ ಮಾಡಿರ್ತೀವಿ ಸರ್.
ಇವತ್ತು ಈ ವರ್ಷದಲ್ಲಿ ಎಷ್ಟು ಸಾಲ ಕೊಟ್ಟಿದ್ದೀರಿ ಸರ್?
ಸರ್, ಈ ವರ್ಷದಲ್ಲಿ ಒಟ್ಟು ನಾವು ಸಾವಿರದ ಇನ್ನೂರ ನಲವತ್ತೇಳು ಜನಕ್ಕೆ ಹದಿನಾಲ್ಕು ಕೋಟಿ ಏಳು ಲಕ್ಷ ಸಾಲ ಕೊಟ್ಟಿದ್ದೀವಿ ಸರ್.
ಸರ್ ಓಕೆ, ಗುರಿ ಎಷ್ಟು ಮುಟ್ಟಿದ್ದೀರಿ ಸರ್? ಕಲೆಕ್ಷನ್ ವಾಪಸ್ ವಾಪಸ್ ಕಲೆಕ್ಷನ್ ಎಷ್ಟಾಗಿದೆ sir?
Sir, ninety nine percent collection ಇದೆ ಸರ್.
ಮತ್ತೆ ಏನು ಸರ್, ಸದಸ್ಯತ್ವ ನವೀಕರಣದ್ದೇನೋ ಹೇಳ್ತಾ ಇದ್ರು ಸರ್, ಶೇರ್ದಾರು
ಸರ್, ನವೀಕರಣದಿಂದ ರಾಜ್ಯ ಸರ್ಕಾರ ಒಂದು ಬೈಲಾದ ಇದು ಮಾಡಿದೆ. ಕೇಂದ್ರ ಸರ್ಕಾರ ಇನ್ನೂ ಉತ್ತೇಜನ ಮಾಡಬೇಕು ಸಹಕಾರ ಸಂಘಗಳು ಹೇಳಿ ಇದನ್ನ ಷೇರು ಬಂಡವಾಳ ಸಾಲಲ್ಲ ಅಂತ ಹೇಳಿ ಒಬ್ಬ ಸದಸ್ಯರಿಗೆ ಮಿನಿಮಮ್ ಸಾವಿರ ರೂಪಾಯಿ ಅಂತ ಮಾಡಿದ್ದಾರೆ. ಅದ್ರಲ್ಲಿ ಏನು ಸಾವಿರ ರೂಪಾಯಿ ಒಳಗಡೆ ಶೇರ್ ಅಮೌಂಟ್ ಇದೆ, ಆ ಹೆಚ್ಚುವರಿ ಶೇರ್ನ ದಿನಾಂಕ ಮೂವತ್ತೊಂದು ಹನ್ನೆರಡು ಡಿಸೆಂಬರ್ ಒಳಗೆ ಅವರು ಕಟ್ಕೊಡ್ಬೇಕು. ಈ ಕಟ್ಕೊಳ್ಳೋದ್ರಿಂದ ಅವ್ರಿಗೆ ಯಶಸ್ವಿನಿ ಮಾಡೋಕ್ಕೆ, ಸಾಲ ತಗೊಳ್ಳೋಕ್ಕೆ ಮತ್ತೆ ಇನ್ನೇ ರೀತಿ ಎಲ್ಲದಕ್ಕೂ ಉಪಯೋಗ ಆಗುತ್ತೆ ಸರ್.
ವೋಟಿಂಗು ಇದು ಸರ್.
ವೋಟಿಂಗು, ನಿಂತು ಚಲಾವಣೆ ಎಲ್ಲಕ್ಕೂ ಆಗುತ್ತೆ. ಚುನಾವಣೆ ನಿಂತ್ಕೊಳ್ಳೋಕ್ಕೆ, ಸ್ಪರ್ಧಿಸೋಕ್ಕೆ, ವೋಟ್ ಮಾಡೋದಕ್ಕೆ ಎಲ್ಲಕ್ಕೂ ಅವಕಾಶ ಆಗುತ್ತೆ ಸರ್ ಅದು.
ಓಕೆ ಸರ್, ಧನ್ಯವಾದಗಳು sir.
Sir, thank you sir.